ಅವ್ವ, ಎಷ್ಟ್ ಚಂದ ಐತ್ರಿ ಈ ಪಾರ್ಕ್, ಮಸ್ತ್ ಐತ್ರಿ. ಹೂ ನೋಡ್ರಿ ಇವ್ನ ಹಂಗ ಒಂದೊಂದು ಕಲರ್ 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 ಅದಾವ್ರಿ. ಭಾರಿ ಐತ್ರಿ ಈ ಪಾರ್ಕ್.
ಹೌದಾ, ನಿನಗಿಷ್ಟ ಆತ?
ಹ್ಞೂ ರೀ, ಭಾಳ ಇಷ್ಟ ಆತ್ ನನಗ. ವಾ, ಮಸ್ತ್ ಐತ್ರಿ. ಇದನ್ನ ನೋಡಿದ್ರ ಪಾರ್ಕ್ ಮನೆಗೆ ಹೋಗಕ್ ಮನ್ಸಾಗ್ವಲ್ ನನಗ.
ನಂಗೆ ಗೊತ್ತಿತ್ತು ನೀ ಹಿಂಗ ಹೇಳ್ತಿ ಅಂತೇಳಿ. ನಂಗೆ ಭಾಳ ದಿನ ಅನ್ಸಕತ್ತಿತ್ತು ನಿನಗೆ ಇಲ್ಲಿ ಕರ್ಕೊಂಬರ್ಬೇಕು ಕರ್ಕೊಂಬರ್ಬೇಕು ಅಂತೇಳಿ, ಆಗಿದ್ದೇ ಇಲ್ಲ. ಇವತ್ತು ಕರ್ಕೊಂಬರೋ ಟೈಮ್ ಬಂತ್ ನೋಡು, ನಿಂಗೆ ಖುಷಿ ಆಗತ್ತಿಲ್ಲ?
ಹ್ಞೂ ರೀ, ಭಾಳ ಖುಷಿ ಆಗಕತ್ತೈತ್ ನನಗ. ಈ ಖುಷಿಗೆ ಏನ್ ಮಾತಾಡ್ಬೇಕಂತೇಳಿ ಗೊತ್ತಾಗ್ವಲ್ ನನಗ. ನನಗ ಹಾಡಾಡೋಂಗ ಆಗಕತ್ತೈತ್ರಿ ಈ ಖುಷಿಗೆ.
ಅಯ್ಯೋ ಹೌದಾ, ಹಾಡಂಗಾರ.
ಹೂವೆ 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 ಹೂವೆ, ನಿನ್ನಿ ನಗುವಿಗೆ ಕಾರಣವೇನೇ? ಸೂರ್ಯನ ನಿಯಮಾನಿ, ಓ ಚಂದ್ರನ ನೆನಪೇನಿ? ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ. ಸೀರೆಗಳ ಅಂಗಡಿಗೆ ಹೋಗೋಣ ಬಾನವಿಲೆ, ನಿನ್ನಂತೆ ನನ್ನನು ಸಿಂಗಾರ ಮಾಡಲು. ಮುಗಿಲೆ ಓ ಮುಗಿಲೆ, ಕೆನ್ನೆ ಕೆಂಪು ಏಕೆ? ನಿನ್ನ ನೋಡೋಕೆ ನಲ್ಲ ಬರುವ ನೀನೇ. ಗಾಳಿಯೇ ಕಂಪನು ಕದ್ದೊಯ್ದೆ ಎಲ್ಲಿಗೆ, ಕದ್ದೊಯ್ದೆ ಎಲ್ಲಿಗೆ? ಇರಿ, ಯಾಕ್ರಿ ಹಂಗ್ಯಾಕ್ ಮುಖ ಮಾಡಿದ್ರಿ? ನಾ ನೋಡಿರೋ ಇಷ್ಟು ಖುಷಿ ಅದೇನ್ರಿ, ನಿಮ್ಗೇನಾತು ಹಂಗ್ಯಾಕ್ ಮುಖ ಮಾಡಿದ್ರಿ?
ಯಾಕಿಲ್ ಬಿಡು.
ಏರಿ, ಏನಾತ್ರಿ? ಎದಕ್ ಹಂಗ್ ಮಾಡಿದ್ರಿ ಮಕ್ಕ? ಏನಾತ್ ಹೇಳ್ತಿರಿಲ್ಲ ನೀವು?
ಮತ್ತಿನ್ನೇನು, ನಾನು ನನ್ನ ಹೆಂಡತಿ ಖುಷಿ ಆಗ್ಲಿ ಅಂತೇಳಿ ಇಷ್ಟು ಕಷ್ಟಪಟ್ಟು ನಿನ್ನ ಪಾರ್ಕಿಗೆ ಕರ್ಕೊಂಬಂದನಿ, ಈ ಕಲರ್ ಕಲರ್ ಹೂ ಇರೋ ಪಾರ್ಕಿಗೆ. ಕಷ್ಟಪಟ್ಟಾವ ನಾನು ನಿನ್ನ ಇಲ್ಲಿ ಕರ್ಕೊಂಬರಾಕ, ನೀ ನೋಡಿರ ಹೂವೇ ಹೂವೇ ಅಂತೇಳಿ ಆ ಹೂಗಳ ಮೇಲೆ ಹಾಡು ಹಾಡ್ಕೊಂತ ಅವನ್ನ ವರ್ಣನೆ ಮಾಡಕತ್ತಿಯಲ್ಲ. ನನ್ ಮರ್ತ ಬಿಟ್ಟಿ ನೀನು ಈ ಹೂ ನೋಡಿದ್ ಗುಟ್ಲೆ.
ಏರಿ, ಅದ್ ಹಂಗಲ್ಲ, ನಾ ಬಂದ್ಬಿಟ್ಲಿ ಇಲ್ಲಿ ಬಾಳ್ ಚಂದ್ ಚಂದ್ ಹೂ ನೋಡಿನಲ್ರಿ, ಅದಕ್ಕ ಆ ಹಾಡು ಪಟ್ಟನ್ ನೆನ್ಪಿಗೆ ಬಂತ್ರಿ, ಅದ್ನ ಹಾಡ್ಬಿಟ್ ನಾನು. ನೋಡ್ರಿ, ಒಂದು ಗುಲಾಬಿ ಹೂವು, ಶವಂತಿಗೆ ಹೂವು, ಹಂಗ ಕೆಂಪು ಗುಲಾಬಿ ಮತ್ತ ಬಿಳಿ ಹೂವು, ಹಂಗ ಕಲರ್ ಕಲರ್ ಅದಾವಲ್ರಿ ಹೂವು. ಅವನ್ ನೋಡಿ ಭಾಳ ಖುಷಿಯಾಗಿ ಆ ಹೂವೇ ಹೂವೇ ಹಾಡ್ ನೆನ್ಪಿಗೆ ಬಂತ್ರಿ ನನಗೆ.
ಹ್ಞೂ ಆತ್ ತಗೋ, ಆ ಹೂ ನೋಡ್ಕೋ ಅಂತ ಖುಷಿ ಪಟ್ಕೋ ಅಂತ ಹೂವೇ ಹೂವೇ ಅಂತೇಳಿ ಹಾಡ್ಕೊಂತ ನಿಂತು ಬಿಡು ನೀನು. ನಾನು ಇದಾಗೆಲ್ಲರ ಸೈಡಿಗೆ ನಿಂದಿರ್ತಾನಂತ.
ಅಯ್ಯ, ಅಷ್ಟ್ಯಾಕ್ ಸೆಟ್ ಮಾಡ್ಕೊಂಡಿರಿ? ಆತ್ ತಗೋರಿ, ಈಗ ಹೂವಿನ ಮೇಲೆ ಹಾಡ್ಬಾರ್ದಿಲ್ಲೋ? ಆತ, ನಿಮ್ ಮೇಲೆ ಒಂದ್ ಹಾಡಾಡ್ಲೆ. ಸೂರ್ಯ ನಿನ್ನ ತಾಯಿಯಾನಿಗೂ, ಚಂದ್ರ ನಿನ್ನ ತಂದೆಯಾನಿಗೂ, ನನ್ನ ಮಮ್ಮಿ ಡ್ಯಾಡಿಯಾನಿಗೂ, ಪೋಲಿ ಇವನು, ಪೋಲಿ ಇವನು, ಬ್ಯಾರ ಪೋಲಿ, ಬ್ಯಾರ ಪೋಲಿ. ಅವ್ವ, ಈಗರ ನಕ್ರಲ್ಲ. ನಾನು ಹಿಂಗ ಮಕ ಒಬ್ಸ್ಕೊಂಡಿರ್ತಾರ ಅವ್ರ ಮನೆಗೆ ಹೋಗು ಮಟಾನು ಅಂತ ಹೇಳಿ ಅನ್ಕೊಂಡಿದ್ನಿ.
ಅದೆಂಗಕತಿ ಮಕ ಒಬ್ಬಿಸ್ಕೊಂಡಿರಾಕ? ನೀನು ಅಷ್ಟ್ ಚಂದ ಹಾಡಕತಿ, ಪೋಲಿ ಅಂತ ಹೇಳಿ ನಗು ಬರೋದ ಬಿಟ್ಟಿತನ? ಇದ ಖುಷಿಗೆ ನಾನೊಂದ್ ಹಾಡಾಡ್ಲೆ?
ನೀವ್ ಹಾಡಾಡ್ತೀರಾ? ಹ್ಞೂ, ಹಾಡ್ರಿ.
ಹೂವ ರೋಜಾ ಹೂವ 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 ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಹೂವ ನನ್ನ ಜೀವ.
ಏರಿ ಹೂ ಅಲ್ಲಿದಾವು, ನೀವು ನನ್ ತೋರ್ಸಾತಿರಲ್ಲ.
ಏ, ನನ್ ಹೂ ನೀನನ, ನೀನ ನನ್ ಮಲ್ಗಿ ಹೂವು, ನೀನ ನನ್ ಗುಲಾಬಿ ಹೂವು, ನೀನ ನನ್ ಸಂಪಿಗೆ ಹೂವು, ನೀನ ನನ್ ಸೇವಂತಿಗೆ ಹೂವು, ನನ್ ಜೀವನ ನೀನ.
ಅವ್ವ, ನಂಗೆ ನಾಚಿಕೆತ್ವಾ.
ಓಪನ್ ಹೇರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡ ಬ್ಯಾಡ, ಜೀವ ಜಲ್ಲಂತದೆ, ಬಾಡಿ ಜುಮ್ ಅಂತದೆ.
ಆಣಿ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು. ಆ ಆಣಿ ಮಾಡಿ ಹೂವೆ ಹೂವೆ. ಅಲ್ಲ, ಇಲ್ಲೇ ಮಕ್ಕೊಂಡು ಹಿಂಗ್ಯಾಕ್ ಮಾಡಕತ್ತಿದ? ಹಂಗ ಕುಸ್ತಿ ಹಿಡ್ದಂಗ್ ಮಾಡಕತ್ ನೋಡ್ದ, ಕರಾಟೆ ಆಡ್ದಂಗ್ ಮಾಡ್ತಿರ್ತಾರಲ್ಲ ಅವ್ರು, ಡಿಶಮ್ ಡಿಶಮ್ ಅಂತೇಳಿ ಹಂಗ್ ಮಾಡಕತ್ತತಿ ಕೈ ಕಾಲ. ಪೋಲಿವನು ಪೋಲಿವನು ಹಿಂಗ್ಯಾಕ್ ಮಾಡಕತ್ತತಿ ಇದು ಹುಚ್ಚಿಡ್ದಾರಂಗ? ಈ ಸೋಗ್ಲಾಡಿಗೆ ಏನಾರು ಹುಚ್ಚಿಡಿತಾನ ಇದಕ್ಕ? ಏ ಸೋಗ್ಲಾಡಿ, ಸೋಗ್ಲಾಡಿ, ಏ ಸೋಗ್ಲಾಡಿ. ಸೂರ್ಯ ನಿನ್ನ ತಾಯಿಯಾನಿಗೂ, ಚಂದ್ರ ನಿನ್ನ ತಂದೆಯಾನಿಗೂ, ಪೋಲಿವನು ಬಾರ ಪೋಲಿ ಬಾರ ಪೋಲಿ. ಹುವಿ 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 ನಿನ್ನಿನ ಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನಿ ಓ ಚಂದ್ರನ ನಿನ ಪೇನಿ. ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ.
ಏ, ಏನಾತ ಈಕಿಗೆ? ಹಿಂಗ್ಯಾಕ್ ಮಾಡಕತ್ತಾಳ?
ಅದೇ ರೀ, ನನಗೂ ಗೊತ್ತಾಗವಲ್ದು ಏನಾತಂತೇಳಿ. ಇಲ್ಲೇ ಕುರ್ಚಿ ಮೇಲೆ ಕುಂತ್ಕೊಂಡು ಹಿಂಗ್ ಹಿಂಗ್ ಕೈಯ ಕರಾಟೆ ಯಾರು ಮಾಡ್ತಿರ್ತಾರಲ್ಲ, ಡಿಶುಮ್ ಡಿಶುಮ್ ಅಂತೇಳಿ ಹಂಗ್ ಮಾಡಕತ್ತಿದ್ಲ. ನಾನು ಏನಾತಿಕೀಗಂತೇಳಿ ಸೋಗ್ಲಾಡಿ ಅಂತೇಳಿ ಎಬ್ಸೀನಿ. ಹಂಗ ಎದ್ದಾಕಿನ ಪಟಕ್ ಪಟಕ್ ಅಂತೇಳಿ ಹೂವೆ ಹೂವೆ ಪೋಲಿವನು ಅಂತೇನೇನೋ ಹಾಡಾಡಕತ್ತಾಳ. ಏ ಸೋಗ್ಲಾಡಿ. ಓಪನ್ ಹೇರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡ ಬ್ಯಾಡ, ಜೀವ ಚಲ್ಲಂತದ ಬಾಡಿ ಜುಮ್ಮಂತದ. ಇದಕ್ಕೆ ಇದಕ್ಕೆ ಹುಚ್ಚಿಡ್ದಂಗ ಕಾಣ್ತದ ತಡಿ, ಇದಕ್ಕೆ ಮಾಡ್ತಾನೆ ಇದನ್ನ. ಯವ್ವ ಅತ್ತಿಯಾರ, ನನ್ ಕಪಾಳ ಇವು ಎದಕ್ ಹೊಡೆದ್ರಿ ಅತ್ತಿಯಾರ? ಎದಕ್ ಹೊಡದ್ನ್ಯಾ? ಆಗಳಿಂದ ಕೇಳಕತ್ತಾನ ಏನಾಗೈತಿ ಏನಾಗೈತಿ ಅಂತೇಳಿ, ನನ್ನ ಮಾತ ಕೇಳುವಲ್ಲಿ. ಅತ್ತಾಗಿಂದ ಇತ್ತಾಗ ಬರ್ತಿ ಒಂದ್ ಹಾಡಾಡ್ತಿ, ಇತ್ತಾಗಿಂದ ಅತ್ತಾಗ ಹೋಗಿ ಒಂದ್ ಹಾಡಾಡ್ತಿ, ಏನದ ನೀ ಹಾಡಾಡುದ? ನಾವ ಗಾಬ್ರಿಯಾಗಿ ಏನಾಗೈತಿ ಇದಕ್ಕಂತೇಳಿ ನಿಂತೇವೆ, ಕುಣಿಯಕ ತಾಳಿಕಿ. ಅತ್ತಾಗಿಂದ ಇತ್ತ ಹೊಕ್ಕಳು ಹಾಡಾಡ್ತಾಳೆ, ಇತ್ತಾಗಿಂದ ಅತ್ತಾಗ ಹೊಕ್ಕಳು ಹಾಡಾಡ್ತಾಳೆ. ಒಂದು ಬಿಟ್ಟಿ ನೋಡು, ಅದಕ್ಕ ಸುಮ್ಮನಾದೆ. ಇಲ್ಲ ಅಂದ್ರೆ ಇನ್ನ ಮನೆ ತುಂಬಾ ಕುಣ್ಕೊಂತಾನೆ ಇರ್ತಿದ್ದಿ ನೀನು. ಏನಾಗೈತಿ ನಿನಗ? ಅತ್ತಿಯಾರ, ಅದೇನಾತ್ ಗೊತ್ತನ್ರಿ? ಹೊರೆ ಎಲ್ಲ ಮುಗಿಸಿದ್ನ್ಯಾರಿ, ಮುಗಿಸಿ ಹಂಗ ಇಲ್ಲೇ ಕುಂತ್ನಿರಿ ಇದು ಕುರ್ಚದ ಮ್ಯಾಲ. ಅದು ಹಂಗ ನಿದ್ದೆ ಹತ್ತಿ ಬಿಡ್ತ್ರಿ, ಅಲ್ಲೇ ಮಕ್ಕೊಂಬಿಟ್ಟನ್ರಿ ಅತ್ತಿಯಾರ. ನಾನು ಮಕ್ಕೊಂಡೇನ್ರಿ, ಜೋರ್ ನಿದ್ದೆ ಹತ್ಬಿಟ್ಟತ್ರಿ. ಹ್ಞೂ ರೀ ಅತ್ಯಾರ, ಅದು ಕನಸ್ರಿ ಅತ್ಯಾರ, ಕನಸು ಬಿದ್ಬಿಟ್ಟಿತ್ರಿ. ಕನಸ್ನ್ಯಾಗ ನೀವು ಮಾವಾರು ಒಂದ್ ಜಾಗಕ್ಕೆ ಹೋಗಿದ್ರಿ ಅತ್ತಿಯಾರ. ಎಂತ ಜಾಗ ಅಂದ್ರಿ ಅದು, ಮಸ್ತ್ ಇತ್ರಿ ಅದು. ಪಾರ್ಕ್ ಇರ್ತಾವಲ್ರಿ, ಹ್ಞೂ ರೀ, ಎಲ್ಲಾ ಕಲರ್ ಕಲರ್ ಹೂ ಇದ್ದು ರೀ. ಹಿಂಗ ದಿಲ್ ಶೇಪ್ ಕಮಾನ್ ಗಿಮಾನ್ ಎಲ್ಲ ಇದ್ದು ರೀ ಅಲ್ಲೇ.
ನೀವು ಎಷ್ಟ್ ಚಂದ ಅಂಗಿ ಹಾಕೊಂಡಿದ್ರು ಗೊತ್ತನ್ರಿ ಡ್ರೆಸ್ ರೀ. ಹಾ, ಈ ನೀಲಿ ಸೀರೆ ಉಟ್ಕೊಂಡಿದ್ದಿಲ್ರಿ ಅತ್ತಿಯಾರ ನೀವು, ಗುಲಾಬಿ ಬಣ್ಣದ ಚೂಡಿ ಹಾಕೊಂಡಿದ್ರಿ. ಮಾವಾರ ಮಾವಾರ ಇದ ಡ್ರೆಸ್ ಹಾಕೊಂಡಿದ್ರು ಬಿಡ್ರಿ, ಆದ್ರ ನೀವು ಮಾತ್ರ ಮಸ್ತ್ ಕಾಣಕತ್ತಿದ್ರಿ. ಈ ತುರ್ಬಾನು ಹಾಕೊಂಡಿದ್ದಿಲ್ರಿ ನೀವು. ಹಾ, ಓಪನ್ ಹೇರ್ ಅಂದ್ರ ಕೂದ್ಲಾ ಬಿಟ್ಟಿದ್ರಿ ಇಷ್ಟರಿ, ಬಾಪ್ ಕಟ್ ಬಾಪ್ ಕಟ್ ಇದ್ದಂಗಿತ್ತು ನೋಡ್ರಿ ನಿಮ್ ಕೂದ್ಲ. ಏನ್ ಮಸ್ತ್ ಕಾಣಕತ್ತಿದ್ರು ಗೊತ್ತನ್ರಿ? ಹಂಗ ಸಣ್ಣ ಹುಡುಗಿ ಸಣ್ಣ ಹುಡುಗಿ ಕಣಂಗ್ ಕಾಣತಿದ್ರಿ, ಡುಮ್ ಡುಮ್ಕ. ಆ ಚಬ್ಬಿ ಗರ್ಲ್ ಚಬ್ಬಿ ಗರ್ಲ್ ಅಂತಾರಲ್ರಿ, ಹಂಗ ಕಾಣಕತ್ತಿದ್ರಿ, ಡುಮ್ ಡುಮ್ಕ ಕೆಂಪ್ ಕೆಂಪ್ಕ ಮಸ್ತ್ ಕಾಣಕತ್ತಿದ್ರಿ ಅತ್ತಿಯಾರ ನೀವು. ಆ ಪಾರ್ಕ್ನಾಗ ರೀ ಗುಲಾಬಿ ಹೂವು, ಮಲ್ಗಿ ಹೂವು, ಶಾವಂತಿಗೆ ಹೂವು, ಡೇರೇದ ಹೂವು, ಅಬಾಲಿ ಹೂವು, ಎಲ್ಲ ಥರದ ಹೂ ಇದ್ದು ರೀ. ಮಸ್ತ್ ಮಸ್ತ್ ರೀ, ಕಲರ್ ಕಲರ್ ಕಲರ್ಫುಲ್ ಆಗ್ಬಿಟ್ಟಿತ್ತು ನೋಡ್ರಿ ಅದು. Colour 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 ಡಂಕನಕ್ಕ colour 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 ಹಂಗಾಗ್ಬಿಟ್ಟಿತ್ರಿ ಅತ್ಯಾರ. ಅದ್ರ ನಡಕ್ ನೀವಿಬ್ರು ರೀ, ನೀವಂತ್ರು ಕೇಳಬೇಡ್ರಿ. ಹಂಗ ಆ ಪಾರ್ಕ್ ನೋಡಿದ್ ಗುಟ್ಲೆ ಎಷ್ಟು ಖುಷಿ ಆಗಿದ್ರು ಗೊತ್ತೇನ್ರಿ? ಹಾಡ ಹಾಡಕತ್ತೀರಿ. ಹೂವೆ ಹೂವೇ ಹೂವೆ ಹೂವೆ ನಿನ್ನಿನ ನಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನಿ, ಓ ಚಂದ್ರನ ನೆನಪೇನಿ. ಹಿಂಗೆಲ್ಲ ಹಾಡ್ ಹಾಡಕತ್ತಿದ್ರಿ ಅತ್ಯಾರ. ಮಾವಾರೇನ್ ಮಾವಾರು ಕಡಿಮೆ ಇಲ್ರಿ, ಅವರು ಹಾಡ್ ಹಾಡಕ ಚಲೋ ಮಾಡ್ಬಿಟ್ರಿ ನಿಮ್ ಹಾಡ್ ಕೇಳಿ. ಇನ್ನ ಎಷ್ಟ್ ಚಂದ ಚಂದ ಹಾಡ್ ಹಾಡೋದು ಡ್ಯಾನ್ಸ್ ಮಾಡೋದು ಮಾಡಾಕತ್ತಿದ್ದರ್ರಿ, ನೀವು ಬಂದ್ ಎಬ್ಬಿಸ್ಬಿಟ್ರು ನೋಡ್ರಿ ಅತ್ಯಾರ.
ಹೌದಾ ಸೌಜನ್ಯ, ನಾವು ಹಂಗೆಲ್ಲ ಮಾಡಕತ್ತಿದ್ದೀವ್ಯಾ?
ಹ್ಞೂ ರೀ ಮಾವಾರ, ಕರೆಗುರಿ ಮಸ್ತ್ ಹಾಡ್ ಹಾಡೋದು ಡ್ಯಾನ್ಸ್ ಮಾಡೋದು ಎಲ್ಲ ಮಾಡಕತ್ತಿದ್ರಿ ನೀವು. ಭಾರಿ ಅಂದ್ರೆ ಭಾರಿ ಕಾಣಕತ್ತಿದ್ರಿ ನೋಡ್ರಿ ನಿಮ್ ಇಬ್ಬರ ಜೋಡಿ. ಆ ಪಾರ್ಕ್ನು ಹಂಗರಿ ಭಾರಿ ಮಸ್ತ್ ಇತ್ರಿ ಅದು, ಭಾಳ ಚಂದ ಇತ್ರಿ ಮಾವಾರ. ಮಸ್ತ್ ಅತ್ತಿಯಾರ್ನ ಕರ್ಕೊಂಡು ಅಡ್ಡಾಡಕತ್ ಬಿಟ್ಟಿದ್ರಿ ನೀವು ಪಾರ್ಕ್ನ್ಯಾಗ.
ಅಯ್ಯ ಹೌದಾ?
ಹೇ ಅಯ್ಯ ಹೌದಾ ಅಂತೇಳಿ ಇಲ್ಲೇ ಬಾಯ್ ತಕೊಂಡ್ ನಿಂದ್ರಿ ನೀವು. ಆಕೆ ಹೇಳಿದ್ದು ಕನಸು ನನಸಲ್ಲ, ಮಕ ನೋಡ್ರಿ ನಿಮ್ದು. ಎಲ್ಲರ ಒಂದಿನಾರ ಕರ್ಕೊಂಡು ಹೋಗಿರಿ ನನ್ನ? ಇದ ಮನಿ, ಇದ ಹೊಲ, ಇದ ಹರೆ, ಬರೇ ಇದನ್ನ ಮಾಡ್ಕೊಂತ ಬನ್ನಿ ನೋಡು. ಒಂದಿನಾರ ಒಂದಿನಾರ ಎಲ್ಲರ ಕರ್ಕೊಂಡು ಹೋಗಿರಿ ನನ್ನ ಹೆಂಡತಿ ಅಂತ ಹೇಳಿ ನೀವು. ಇಲ್ಲೇ ಬಾಜುಕ ಒಂದ್ ದೇವ್ರ ಗುಡಿ ಕರ್ಕೊಂಡು ಹೋಗಿ ನೀವು. ಇನ್ನು ಪಾರ್ಕ್ ಅಂತ ಪಾರ್ಕ್ ಮುಗೀತು, ನಿಮ್ ಮಕ ನೋಡ್ರಿ ನಿಮ್ದು. ಕರೆ ಹೇಳ್ರಿ ನೀವು, ಎಲ್ಲರ ಕರ್ಕೊಂಡು ಹೋಗಿರಿ ನನ್ನ ಒಂದಿನಾರ?
ಏ ಹೋಲ್ ಬಿಡ, ಅದನ್ನ ಯಾಕಷ್ಟು ಸೀರಿಯಸ್ ಆಗಿ ತಗೋತೀನಿ ನೀನು? ಆಕೆ ಏನ್ ಹಂಗ ಕನಸು ಹೇಳಾಕತ್ತಿದ್ಲು, ಅದಕ್ಕೆ ನಾನು ಹೌದನ್ವಾ ಅನ್ನಿ. ಅಲ್ಲ, ಈಗ ವಯಸ್ಸರ ವಯಸ್ಸನ್ನ ನಮ್ದು ಅಡ್ಡಾಡಕ್ ಹೋಗುದು, ಅಡ್ಡಾಡಕ್ ಬರೋದಿಲ್ಲ ಚಂದಗೆ, ಕೈಕಾಲು ಹಿಡ್ಕೋತಾವು. ಎದಕ್ ಬೇಕಾಗೈತೆ ಅಡ್ಡಾಡಕ್ ಹೋಗುದು? ಸುಮ್ನೆ ಮನ್ಯಾಗ ತಿಂದು ಉಂಡ ಇರು ಚಲೋ.
ಅಂದ್ರೆ ನಾ ಮುದಿಕಾಗೇನಂತ ಹೇಳಕತ್ತೀರಿ ನೀವು? ಹೌದ್ ಹೌದು, ಎಲ್ಲಾರ ಹೊರಗೆ ಕರ್ಕೊಂಡು ಹೋಗ್ರ ಅಂದಾಗಟ್ಟ ನಾ ಮುದಿಕಕ್ಕೇನಿ. ಅಡ್ಡಾಡಕ್ ಬರೋದಿಲ್ಲ, ಕೈಕಾಲು ಹಿಡ್ಕೋತಾವು, ಕೈಕಾಲು ನೋತಾವು ಅನ್ನೋದು ನೆನಪಾಕತ್ ನಿಮಗ. ಅದೇ ಇಲ್ಲಿ ಮನ್ಯಾಗ ನಾ ಕಾಲಿನ ಹೊರೆ ಮಾಡೋ ಮುಂದ ಅವಾಗ ನೆನಪಾಗುದಿಲ್ಲ, ಈಕಿ ವಯಸ್ಸಾಗೈತೆ ಅನ್ನೋದು ನೆನಪಾಗುದಿಲ್ಲ, ಕೈಕಾಲು ನೋವು ಅನ್ನೋದು ನೆನಪಿರುದಿಲ್ಲ. ಎಲ್ಲ ಹೊರೆನೂ ನಾನ ಮಾಡ್ಬೇಕು. ಹೊರೆ ಮಾಡಕ್ ಬೇಕ, ಮನ್ಯಾಗಿಂದೆಲ್ಲ ಕೆಲಸ ಮಾಡಕ್ ಬೇಕ. ಅವಾಗ ನಾ ಇನ್ನ ಹರಿದಾಕಿರ್ತಾನಿ. ಅದ ಎಲ್ಲರ ಹೊರಗೆ ಅಡ್ಡಾಡಕ್ ಹೋಗ್ಬೇಕಂದ್ರ ಮುದಿಕೆ ಆಗ್ಬಿಡ್ತಾನೆ ನಿಮಗ. ಮತ್ತೆ ಹೊರಗೆ ಹೋದ್ರ ರೊಕ್ಕ ಖರ್ಚಾಕವಲ್ಲ, ಅದಕ್ ಮಾಡ್ತೀರಿ ನೀವು.
ಏ ಅದ್ ಹಂಗಲ್ಲ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ನಂಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರೇನ? ನನಗೂ ಎಲ್ಲ ಗೊತ್ತಾಕತಿ. ಹೆಂಗ್ ಮುದಿಕೆ ಅಂದ್ರಿ ನೀವು ನನಗ? ಇನ್ ಮ್ಯಾಲಿಂತ್ರ ನನಗೇನು ಹೊರೆ ಹೇಳುಂಗಿಲ್ಲ ನೀವು. ನಾನು ಮುದಿಕೆಗೇನಿ, ಕುಂತ ಬಿಡ್ತಾನೆ ಸುಮ್ನ. ನಿಮ್ ಕೆಲಸ ಎಲ್ಲ ನೀವೇ ಮಾಡ್ಕೊರಿ, ನನಗೇನು ಹೇಳಕೋಬೇಡ್ರಿ. ನನಗೂ ಕುಂತಲ್ಲೇ ಊಟ, ಕುಂತಲ್ಲೇ ನೀರು, ಎಲ್ಲ ಕುಂತಲ್ಲೇ ಮಾಡ್ರಿ. ನಾ
ಹೊಗ್ಗು ಮಾರಯ್ಯ, ಇವ್ರಿಬ್ರು ಬಂದ್ರ ಗೆಳತ್ಯಾರ ಏನ್ ಕಾದತನ ಏನೇನ್ ನನಗ. ಈಗ ಇವ್ರ ಮುಂದೆ ಏನೇನಾತ ಅನ್ನೋದೆಲ್ಲ ಹೇಳ್ತಾಳ, ನಾ ಏನೇನಂದೇನ ಅನ್ನೋದೆಲ್ಲ ಹೇಳ್ತಾಳ. ಮುಗಿತ್ ನನ್ ಕತಿ. ಅವ್ರೇನ್ ಕಿಡ್ಡಿ ಹಚ್ತಾರ ಏನ? ನಾವಳೆ ಬನ್ನಿ ಮನಿಗೀಗ, ಅಲ್ಲೇ ಹೊಲ್ದಾಗ ಕುಂದ್ರಲಿಲ್ಲ. ಚಾ ಕುಡಿಯಾಕಂತ ಮನಿಗ್ ಬನ್ನಿ, ಇಟ್ಟು ಗದ್ಲಿ ಹತ್ತದ ನೋಡಿಲಿ. ಅಲ್ಲೇ ಚಾದಂಗಡ್ಯಾಗ ಕುಡ್ದು ಅತ್ತ ಹೊಲಕ್ಕೆ ಹೋಗ್ಬೇಕಿತ್ತು ನಾನು.
ಯಾಕ ಪಾರಕ್ಕ, ಏನಾತ? ಹಿಂಗ್ಯಾಕ್ ಮಾಡಿ ಮಕ್ಕ? ಯಾರಾರ ಹೊಡೆದ್ರನ? ಯಾರಾರ ಬೈದ್ರನ? ಏನಾತ ಹೇಳಿ ನೀನು? ನಿನಗೇನಾತ? ನೀ ಎದಕ್ಕೆ ಹಿಂಗ್ ಮಕ್ಕ ಮಾಡಿ? ಏನನ್ನೋದು ಕಾರಣ ಹೇಳಿಲಿ. ಯಾರು ಬೇದ್ರು, ಯಾರು ಹೊಡೆದ್ರು, ಏನಾರ ಮಾಡಿದ್ರು ನಿನಗ ಹೇಳಿಲಿ. ನಾ ಮಾತ್ರ ಬಿಡುದಿಲ್ಲ ಅವ್ರನ್ನ. ಮಾವರ, ಅತ್ತಿಯಾರ ಅಳೋದೇನ ಓಕೆ ರೀ, ಇವ್ರಿಬ್ರು ಯಾಕೆ ಅಳಾಕತ್ತರ್ರಿ?
ನನಗೂ ಅದ ತಿಳಿವಲ್ದ್ವಾ ಸೊಸಿ, ಎದಕ್ ಅಳಾಕತ್ರಿ ಇವ್ರು ಅಂತೇಳಿ. ಏನಾಗೈತಿ, ಏನ್ ಆಗುದರ ಏನಾಗೈತಿ ಅಂತ ಅಳಾಕತ್ರಿ ಇವ್ರು?
ಗೆಳತಿಯೇ ಗೆಳತಿಯೇ ಅಳಬ್ಯಾಡ ಸುಮ್ಕಿರು,
ನೀ ಯಾಕ ಅಳಾಕತ್ತಿ ಏನಂದ್ರ ಯಾರು?
ಅಲ್ಲ, ಅಳಾಕತ್ತೀರ್ ಮೂರು ಮಂದಿ, ಎದಕ್ ಅಳಾಕತ್ತೀರಂತ ಹೇಳರ ಅಳ್ರಲ್ಲ.
ಮಸ್ತ್ ಅಳಾಕತ್ತೀರ್ ಮೂರು ಮಂದಿ,
ನೋಡಾಕ ಎರಡ್ ಕಣ್ಣು ಸಾಲ್ವಲ್ದು, ಆದ್ರೆ ಎದಕ್ ಅಳಾಕತ್ತೀರ ಅನ್ನೋ ಕಾರಣ ಹೇಳಿ ಅಳ್ರಿ, ಅಂದ್ರ ಇನ್ನೂ ಮಜಾ ಬರ್ತತಿ. ಹೂನ ಪಾರಕ್ಕ, ನೀ ಎದಕ್ ಅಳಾಕತ್ತಿ ಅನ್ನೋದು ಹೇಳಿರಿ ಹೇಳು, ಕಾರಣ ಏನಂತ ಹೇಳಿ. ಅಂದ್ರ ನಾವು ಇನ್ನ ಚಂದ ಚಂದ ಹಾಡ್ ಹಾಡ್ಬೋದ್ವಾ ಅಳುದ್ರ ಮ್ಯಾಲ, ಅದಕ್ಕ.
ಹೂನ ಪಾರಕ್ಕ, ನನ್ ಗೋನ್ ನುಸಾಕತ್ತಿ ನಿನ್ ಮ್ಯಾಲ ಹಿಂಗ ಹಾಕಿ ಹಾಕಿ, ಎದಕ್ ಅಳಾಕತ್ತಿ ಅನ್ನೋದು ಹೇಳ.
ಅದೇನಾತ್ ಗೊತ್ತನ್ರಿ ಕಲವ, ಈಕಿ ಸೋಗ್ಲಾಡದಾಳಲ್ಲ, ಕನಸ್ ಕಾಣಕತ್ತಿದ್ಲಂತ. ನಾನು ಇವ್ರು ಪಾರ್ಕ್ನ್ಯಾಗ ಹಾಡ್ ಹಾಡುದು ಡ್ಯಾನ್ಸ್ ಮಾಡುದು ಮಾಡಕತ್ತಿದ್ದೀವಂತ. ನಾನು ಚಂದಗೆ ಗುಲಾಬಿ ಬಣ್ಣದ್ದು ಅದು ಡ್ರೆಸ್ ಡೆರೆಸ್ ಹಾಕೊಂಡಿದ್ನಂತ. ಚಂದಗೆ ಹಾಡು ಡ್ಯಾನ್ಸ್ ಮಾಡಕತ್ತಿದ್ನಂತ ನಾನು. ಅಯ್ಯ ಹೌದಾ, ಮತ್ತೆ ಯಾಕೆ ಅಳಕತ್ತೀಯ ಪಾರಕ್ಕ? ಖುಷಿ ಪಡ್ಬೇಕು ನೀನು.
ನಿನ್ಗೆ ಸೊಸಿ ಎಂತ ಚಂದ ಕನಸ್ಕಂಡಾಳ, ನಿಮ್ದು ಅತ್ತಿ ಮಾವ ಇಬ್ರು ಕೂಡಿ ಪಾರ್ಕ್ನಾಗ ಹಾಡು ಹಾಡುದು ಖುಷಿದಲ್ಲನ ಅದು? ಖುಷಿ ಪಡ್ಬೇಕ ಪಾರಕ್ಕ ನೀನ.
ಈಗಿನ ಸಸ್ತ್ಯಾರು ಕನಸ್ನ್ಯಾಗ ಅತ್ತಿನ ಸಾಯ್ಸಿನಿ, ಅತ್ತಿ ಕಾಲ್ ಮುರಿದ್ನೆ, ಅತ್ತಿ ಕೈ ಮುರಿದ್ನೆ, ಅತ್ತಿ ಹಂಗ್ ಮಾಡಿನಿ, ಅತ್ತಿ ಹಿಂಗ್ ಮಾಡಿನಿ ಅಂತ ಹೇಳಿ ಕನಸ್ ಕಾಣ್ತಾರ. ಅಂತದ್ರಾಗ ನೀನ್ ಸೊಸಿ, ನೀನು ನಿನ್ ಗಂಡ ಇಬ್ರು ಪಾರ್ಕ್ನ್ಯಾಗ ಹಾಡ್ ಹಾಡುದು ಡ್ಯಾನ್ಸ್ ಮಾಡುದು ಚಂದನ್ ಕನಸ್ ಕಂಡಾಳು, ಖುಷಿ ಪಡ್ಬೇಕಲ್ಲ ನೀ? ನೀ ಎದಕ್ ಅಳಕತ್ತೀಯ ಪಾರಕ್ಕ?
ನಾನು ಅದ್ನ ಅಂತೇನ್ರಿ ಕಲ್ಯಾವಕರ. ಈಗ ನೋಡ್ರಿ ಅಳಾಕತ್ತಾಳ. ಅಳುವಂತ ವಿಷಯ ಏನೈತ್ರಿ ಅದ್ರಾಗ?
ಸೌಜನ್ಯ, ನಿಮ್ಮ ಅತ್ತಿ ಬಗ್ಗೆ ನೀನು ಕನಸ್ ಕಾಣಕತ್ತಿದ್ದಲ್ಲ, ನಾ ಇದ್ನಿನ ಅಲ್ಲಿ? ನಾ ಎಂತ ಅಂಗಿ ಹಾಕೊಂಡಿದ್ನಿ?
ನಾ ಇದ್ನೇನು ಸೌಜನ್ಯ, ನಾ ಎಂತ ಹಂಗೆ ಹಾಕೊಂಡಿದ್ನಿ? ಚಂದ ಕಾಣಕತ್ತಿದ್ನಿಲ್ಲೋ ಮತ್ ನಾ ಕನಸ್ನ್ಯಾಗ.
ಏ ಗಿರ್ಜವ್ವ, ಮೊದ್ಲ ನಾ ಬರ್ತಾನಿ. ಕಲ್ಲವಾದ್ಮೇಲೆ ಗಿರ್ಜವ್ವ, ಮೊದ್ಲ ನಾನ ಕಂಡಿರ್ಬೇಕು. ತಡಿ, ಸುಮ್ನೆ ನಾ ಕೇಳ್ತಾನ ಮೊದ್ಲು.
ಯಾಕ ಮೊದ್ಲು ನೀನ? ಯಾಕ ಎಲ್ಲಾದ್ರಾಗೂ ನೀನ ಬರ್ಬೇಕು ಅನ್ನೋದೈತನ? ನಾನು ಬಂದಿರ್ಬೋದಲ್ಲ. ತಡಿ, ನಾ ಕೇಳ್ತಾನಿ.
ಚಾನ್ಸ ಇಲ್ಲ, ನೀ ಬರಕ ಚಾನ್ಸ ಇಲ್ಲ. ಮೊದ್ಲ ನಾ ಬರ್ಬೇಕ, ಆಮೇಲೆ ನೀ ಬರುದು.
ಯಾಕ ಹಂಗಂತ ಏನಾರ ರೂಲ್ಸ್ ಐತನ? ಎಲ್ಲಾರ ಬರ್ದಿಟ್ಟಾರ ರೂಲ್ ಮಾಡಿ? ಹಂಗೇನಿಲ್ಲದ, ನಾನು ಇರ್ತಾನೆ ಫಸ್ಟ್.
ನಾ ಮೊದ್ಲ, ಯಾಕಂದ್ರ ಪಾರಕ್ಕನ್ ಗೆಳತಿ ನಾ ಮೊದ್ಲ. ನನಗ ಜಾಸ್ತಿ ಇದನ್ ಕೊಡ್ತಾಳಕಿ. ನಾನ ಮೊದ್ಲು ಬಂದಿರ್ಬೇಕು, ನಾನ ಫಸ್ಟ್ ಬಂದಿರ್ತಾನೆ.
ಯಾರು ಹೇಳ್ಯಾರ ನೀ ಮೊದ್ಲಂತೇಳಿ? ಹಂಗೇನಿಲ್ಲದ, ನಾ ಮೊದ್ಲ, ನಾ ಬಂದಿರ್ತಾನಿ, ನಾ ಕೇಳ್ತಾನೆ ಫಸ್ಟ್.
ನಾ ಮೊದ್ಲ.
ಹ್ಮ್, ನಾ ಮೊದ್ಲ.
ನನಗ ಇದ್ರ ವಾದಿಸ್ತೀಯ ಅಲ್ಲೇ?
ನನ್ನ ಹೊಡಿತೀಯಾಲೇ ಕಲ್ಲಿ ಗುಲ್ಲಿ? ನೀನು ಬಿಡುದಿಲ್ಲ ಇವತ್ತ. ನನ್ನ ಹೊಡೆದಿಲ್ಲ ನೀನು, ನಿನ್ನ ಬಿಡುದಿಲ್ಲ ಇವತ್ತ.
ಲೇ ಲೇ ಲೇ, ನನ್ನ ಹೊಡಿತಿ ಗಿರ್ಜಿ ಗೊರ್ಜಿ, ನಿನ್ನ ನಿನ್ನ ಬಿಡುದೆ ಇಲ್ಲಿ ಇವತ್ತ.
ಬಾಲೆ ಬಾಲೆ, ಏನ್ ಮಾಡ್ತೀನಿ ನೋಡೇ ಬಿಡ್ತಾನೆ. ಬಾಲೆ ಬಾಲೆ, ನಿನ್ನ ನಿನ್ನ.
ನನಗ ಏನ್ ಮಾಡ್ತಿ ಬಾಲೆ ಅಂತಿ? ನಿನ್ನ ನಿನ್ನ ಬಿಡುದೆ ಇಲ್ಲಿ ಇವತ್ತು ನಾನು ನಿನ್ನ. ಲೇ ಲೇ, ಏನ್ ಮಾಡಕತ್ತಿರ್ಲೇ ನೀವಿಬ್ರು? ಎದಕ್ ಜಗಳ ಮಾಡಕತ್ತೀರಿ? ಪಾರಕ್ಕ, ನೀ ಸೈಡಿ ಸರಿ. ಇವತ್ತು ಬಿಡುದಿಲ್ಲ ಗಿರ್ಜಿನ. ಇವತ್ತು ಹಾಕಿರ್ಬೇಕು ಒಂದು, ಇಲ್ಲ ನಾ ಇರ್ಬೇಕು ಒಂದು. ಮಾಡ್ತಾನೆ ಸರಿ ಈಕಿನ.
ಹಾ ಬಾಲೆ, ಇವತ್ತು ನೀ ಇರ್ಬೇಕು ಒಂದಿಲ್ಲ, ನಾ ಇರ್ಬೇಕು ಒಂದೆ. ನಿನ್ನೂ ಮಾಡ್ತಾನೆ ಬಾಯ್ಲಿ.
ಕಬಡ್ಡಿ ಕಬಡ್ಡಿ ಬಾಲೆ, ಕಬಡ್ಡಿ ಕಬಡ್ಡಿ.
ಹಾ ಬಾಲೆ, ಕಬಡ್ಡಿ ಕಬಡ್ಡಿ, ನಂದು ಕಬಡ್ಡಿ ಕಬಡ್ಡಿ, ಬಾಯ್ಲಿ ನೀನ.
ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ, ಬಾಲಿ ನೀ ದಾಟ್ರ ಬಂದರ ಬಾನಿ. ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಲೇ ಬಿಡಾಡ್ಯಾರ, ಏನ್ ಮಾಡಕತ್ತೀರಿ ನೀವು? ಆ ಏನ್ ಮಾಡಕತ್ತೀರಿ? ಕಬಡ್ಡಿ ಕಬಡ್ಡಿ ಅಂತ ಕಬಡ್ಡಿ ಆಡಕತ್ತಾರ. ನಾನ್ ನಿಮ್ಮ ಮುಂದೆ ಏನ್ ಹೇಳಿನಿ? ನೀವಿಬ್ರು ಏನ್ ಮಾಡಕತ್ತೀರಿ? ಆ ನನ್ನ ಕಷ್ಟ ನನಗಿಲ್ಲಿ. ನಾ ನಿಮ್ಮ ಮುಂದೆ ಸಂಕಟ ಹೇಳ್ಕೊಕತ್ರ ಇವ್ರಿಬ್ರು ಬಿಡಾಡ್ಯಾರ ಜಗಳ ಮಾಡಕತ್ತಾರ. ಪಾರಕ್ಕ ನೋಡ್ ಮತ್ತೆ ನಾನು ಹೊಡಿತಾಳಕಿ.
ಪಾರಕ್ಕ ಮೊದ್ಲು ಹೊಡೆದಿದ್ಯಾರ? ಮೊದ್ಲಕ್ಕೆ ಹೊಡೆದ್ಲನ್ನ, ಅದಕ್ಕೆ ನಾ ಹೊಳ್ಳಿ ಹೊಡೆದ್ನಿಕಿನ.
ಮೊದ್ಲು ಹೊಡೆದ್ಲನಕ ನೀ ಯಾಕೆ ಹಂಗಂದಿ ಮತ್ತೆ? ನಾ ಕೇಳಾಕತ್ತಿದ್ನಿಲ್ಲೋ, ನಾ ಬಂದೇನಿಲ್ಲ ಕನಸ್ನಾಗ ಅಂತೇಳಿ. ಮತ್ ನಡಕ್ ನೀ ಅದಕ್ ಬಂದಿ?
ಮತ್ ನಾನು ಕೇಳಾಕತ್ತಿದ್ನಲ್ಲ, ನಡಕ್ ನೀ ಎದಕ್ ಬಂದಿ?
ನಾನು ಮೊದ್ಲು ಗೆಳತಿ ಪಾರಕ್ಕಗ, ನಾ ಬಂದಿರ್ಬೇಕು ಕನಸ್ನಾಗ ಮೊದ್ಲು, ಆಮೇಲೆ ನೀನು, ಆಮೇಲೆ ನೀ ಕೇಳ್ಕೊಬೇಕಿಲ್ಲ. ಮತ್ ನಡಕ್ ಓಡಿ ಬಂದಿಲ್ಲ ನೀನು.
ಅದೆಂಗ ಕತಿ? ನೀ ಫಸ್ಟ್ ಗೆಳತನಕ ಇಬ್ರು ಗೆಳತ್ಯಾರ, ಇಬ್ರು ಬಂದಿರ್ಬೇಕು. ನಾನು ಬಂದಿರ್ಬೋದಲ್ಲ ಮೊದ್ಲು, ಅದಕ್ಕ ನಾ ಕೇಳಾಕ್ ಬನ್ನಿ.
ನೋಡು ನೋಡು, ಮತ್ತೆ ಹೆಂಗಂತ ಪಾರಕ್ಕ? ನಾ ಇಲ್ಲ ಮೊದ್ಲು ನಿನ್ ಗೆಳತಿ, ನೀನೇ ಹೇಳ್ಬಿಡು.
ಅಯ್ಯಯ್ಯ, ನೀ ಹೆಂಗಂತೀಯಲ್ಲ? ನೀ ಅದಕ್ಕೆ ಮೊದ್ಲು ಗೆಳತಕ್ಕಿ? ನಾನು ಆಕಿ ಗೆಳತೆ, ನೀನ ಹೇಳ್ಪಾರಕ್ಕ.
ಆ, ಈಗ ಸುಮ್ಮನೆ ಇರ್ಲಿಲ್ಲ ಅಂದ್ರೆ ಇಬ್ರು ಮತ್ತೆ ಏನ್ ಮಾಡ್ತಾನೆ ಈಗ? ಗರ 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 ತಿರುವ್ಯಾಡಿ ಚಟ್ನಿ ಚಟ್ನಿ ಮಾಡ್ದಂಗ್ ಮಾಡ್ತಾನೆ. ಹಂಗ ನಿಮ್ಮಿಬ್ರು ಕಾಲ ಹಾಕಿ ತುಳಿದ್ ಬಿಡ್ತಾನೆ ಈಗ. ಸುಮ್ಮನೆ ನಿಂದಿರ್ತೀರೋ ಇಲ್ಲೋ?
ಯವ್ವ, ಎಷ್ಟ್ ಚಂದ ಜಗಳ ಮಾಡ್ತಾರ ನೋಡ ಮತ್ತೆ ಗೆಳತ್ಯಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.